ಏಷೋಗ್ನಿತ್ತಪತ್ತೇಷ ಸೂರ್ಯಃ ಏಷ ಪರ್ಜನ್ಯೋ ಭಗವಾನ್ ಏಷ ವಾಯುಃ ಏಷ ದೇವಃ ರೈಃ ಸದಸಚ್ಚಾವೃತಂಚಯತ್. ಓಂ ನಮಃ ಪ್ರಾಣಾಯ ವಾಚಸ್ಪತಯೇ ಸ್ವಾಹ. ನಮೋ ವಾಚೇ ಪ್ರಾಣಪತ್ನ್ಯೈ ಸ್ವಾಹ. ಪ್ರಾಣಸೂಕ್ತದ ಚಿಂತಕರಿಗೆ ವಂದನೆಗಳೊಂದಿಗೆ ಪ್ರಾಣಸೂಕ್ತದ ಹನ್ನೊಂದನೆಯ ಪ್ರವಚನ, ಮಂಗಳ ಪ್ರವಚನ, ಕೊನೆಯ ಎರಡು ಮಂತ್ರಗಳ ಚಿಂತನೆ ಸಂಕ್ಷೇಪವಾಗಿ. ಮುಂದಿನ ಏಳು ಮಂತ್ರಗಳು ಹಳೆಯ ಪ್ರವಚನಗಳಲ್ಲಿ ಲಭ್ಯವಿವೆ. ಹಾಗಾಗಿ ಕಡೆಯ ಎರಡು ಮಂತ್ರಗಳು ಮಾತ್ರ ಕೇಳಿಕೆಗೆ. ಯಾತೇ ತನೂರ್ವಾಚಿ ಪ್ರತಿಷ್ಠಿತ ಯಾಚ ಶ್ರೋತ್ರೇ ಯಾಚ ಚಕ್ಷುಷಿ ಯಾಚ ಮನಸ್ಸಿ ಸಂತತ ಶಿವಾಂ ತಾಂ ಕುರು ಪ್ರಾಣಮುತ್ಕ್ರಮೀಹಿ. ಪ್ರಾಣನಲ್ಲಿ ದೇವತೆಗಳೆಲ್ಲ ಒಟ್ಟು ಸೇರಿ ಕೊನೆಯ ಪ್ರಾರ್ಥನೆಯಾಗಿಟ್ಟುಕೊಂಡಿದ್ದಾರೆ. ಯಾರೆಲ್ಲ ಸೇರಿಕೊಂಡಿದ್ದಾರೆ ಅಂದರೆ ಮಾತುಗಾರ ಅಗ್ನಿ ಸೇರಿಕೊಂಡಿದ್ದಾನೆ, ಅದರಂತೆ ನೋಡುಗ ಸೂರ್ಯ ನಿಂತಿದ್ದಾನೆ, ಜೊತೆಯಲ್ಲಿ ಕೇಳುಗನಾದ ಯಮನೂ ಬಂದಿದ್ದಾನೆ, ಹಾಗೆಯೇ ಮನಸ್ಸಿನೊಳಗಿನ ವಿಶೇಷವಾದ ಶಕ್ತಿಶಾಲಿಯಾದ ಚಂದ್ರನು ಸಹಜವಾಗಿ ನೋಡಿಕೊಂಡರೆ ಸರಿಯಾಗಿದ್ದಾರೆ. ಕೆಳಗಿನ ಮೆಟ್ಟಿನಲ್ಲಿ ಕೂತ ಅಗ್ನಿ, ಅದರ ಮೇಲಕ್ಕೆ ಬಂದಿರತಕ್ಕ ಯಮ, ಅವನಪ್ಪ ಸೂರ್ಯ, ಅವನಿಗೆ ಸಮನಾಗಿ ಮತ್ತು ಮೇಲಕ್ಕೆ ಕಾಣುವವ ಚಂದ್ರ. ಹೀಗಾಗಿ ಇವರನ್ನು ಕ್ರಮಬದ್ಧವಾಗಿ ಜೋಡಿಸಿಟ್ಟವರು ಕೇಳುತ್ತಾ ಇದ್ದಾರೆ. ಪ್ರಾಣನಲ್ಲಿ ಹೇಳುತ್ತಾನೆ, ನೀನು ಎದ್ದೋದರೆ ದೇಹದಲ್ಲಿ ಮಾತು ಮತ್ತೆ ನಿಲ್ಲುವುದಿಲ್ಲ, ನಿಂತು ಬಿಡುತ್ತದೆ, ಬರುವುದಿಲ್ಲ. ಹಾಗೆಯೇ ನೀನು ಎದ್ದು ಬಿಟ್ಟರೆ ಕಿವಿಯೂ ಕೇಳುವುದಿಲ್ಲ. ಮಾತು ಮತ್ತು ಕಿವಿಗೆ ಸಂಕಲ್ಪ ಸಂಬಂಧ. ಕಿವಿ ಕೇಳದವನಿಗೆ ಮಾತು ಬರುವುದಿಲ್ಲ, ಮಾತು ಬರದವನಿಗೆ. ಅದೆರಡು ಹತ್ತಿರ ತೆರೆಯುವುದನ್ನು ಉಲ್ಲೇಖ ಮಾಡ್ತಾ ಯಾತೇ ತನು ಹು ವಾಚಿ ಪ್ರತಿಷ್ಠಿತ ಯಾಚ ಶ್ರೋತ್ರೆ ಯಾಚ ಚಕ್ಷುಷಿ. ಮತ್ತೆ ನೋಡಿದರೆ ನೋಡುವಂಥದ್ದು ಅಂದಾಗ ಕೇಳಲಿಕ್ಕೆ ಬೇಕಾಗ್ತದೆ. ಆತ್ಮಾವರೇ ದ್ರಷ್ಟವ್ಯ ಅಂದಾಗ ತದರ್ಥಂ ಶ್ರೋತವ್ಯ ಅಂತ. ನೋಡಬೇಕು ಅಂದರೆ ಏನು ನೋಡಲಿಕ್ಕುಂಟು, ಹೇಗಿರ್ತದೆ, ಎಷ್ಟು ದೂರ ಆಗ್ತದೆ, ಏನು ವಿಷಯ ಅಂತ ತಿಳ್ಕೊಳ್ಳದೆ ಹೋಗ್ಲಿಕ್ಕಾಗುವುದಿಲ್ಲ, ನೋಡಲಿಕ್ಕಾಗುವುದಿಲ್ಲ. ಅದರಿಂದ ಕಿವಿಗೆ ಸಂಬಂಧ ಕೊಟ್ಟ ಯಾಚ ಶ್ರೋತ್ರೆ ಅಂತ ಹೇಳಿ, ಅದಕ್ಕೋಸ್ಕರ ನೋಡಲಿಕ್ಕೆ ಕಣ್ಣಿಗೆ ಕೊಟ್ಟ. ಕಣ್ಣು ನೋಡಬೇಕಾದರೂ ಕಂಡ ಬಳಿಕ ಸರಿಯಾಗಿ ಕೇಳಿದ್ದನ್ನು ಚಿಂತನೆ ಮಾಡಿರ್ತದೆ. ದ್ರಷ್ಟವ್ಯ ತದರ್ಥಂ ಶ್ರೋತವ್ಯ ಮಂತವ್ಯ ಅಂತ ಮನನ ಮಾಡಿಕೊಳ್ಳದಿದ್ದರೆ ಮರೆತು ಹೋಗ್ತದೆ. ಅದರಿಂದ ಯಾಚ ಮನಸ್ಸಿ ಸಂತತ ಅಂತ. ಅದು ಮನಸ್ಸಿನಲ್ಲಿ ಮಾತ್ರ ಬಹಳಷ್ಟು ವ್ಯಾಪ್ತಿಯನ್ನು ಪಡೆದ ಪ್ರಾಣನ ಶಕ್ತಿ. ಸಾಮಾನ್ಯವಾಗಿ ಕಿವಿಯಂತೆ ಕಣ್ಣಿನಂತೆಲ್ಲ ಹೇಳಲಿಕ್ಕೋಸ್ಕರ ಸಂತತ ಅಂತ ಹೇಳಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನೋಡ್ತಾ ಇದ್ದರೂ ನೋಡಿದ ಹಾಗೆ ಹೋಗುತ್ತೆ, ಕೇಳ್ತಾ ಇದ್ದರೂ ಮರೆತೋಗಿಬಿಡುತ್ತೆ, ಗೊತ್ತಾಗದೆ ಆಗಿರುತ್ತೆ. ಆದ್ದರಿಂದ ಎಷ್ಟೊತ್ತಿಗೆ ಮನಸ್ಸು ಪೂರ್ಣವಾಗಿರ್ತದೆ, ಚಂಚಲವಾಗ್ತದೆ, ಬೇರೆಡೆ ಹೋಗ್ತದೆ ಗೊತ್ತಿಲ್ಲ. ಆದ್ದರಿಂದ ಮತ್ತೆ ಕೇಳ್ತಾನೆ ಮನಸ್ಸಿನವ, ನನ್ನಲ್ಲಿರತಕ್ಕಂಥ ನಿರಂತರವಾದ ನಿನ್ನ ಶಕ್ತಿ. ಒಂದು ದೃಷ್ಟಿಯಿಂದ ಪ್ರಾಣನ ರೂಪ ಅಂತ ಹೇಳಿದರೆ ಮತ್ತು ಹೇಳ್ತಾನೆ ನಿನ್ನ ಹತ್ತಿರದ ರೂಪ ಅಂತ, ಅಂದರೆ ನಿನಗೆ ಸಿಕ್ಕಿದ ರೂಪ ಅಂತ ಪರಮಾತ್ಮನ ಬಗ್ಗೆ ಹೇಳ್ತಾನೆ. ಯಾತೇ ತನೂಹು ವಾಚಿ ಪ್ರತಿಷ್ಠಿತ, ನಿನ್ನ ಮಾತಿನಲ್ಲಿ ಕೂತ ಯಾವ ದೇವರಿದ್ದಾನೆ ಅವನು ನನ್ನ ಮಾತಿನಲ್ಲಿ ಬರಲಿ ಅಂತೇಳಿ ಮಾತಿನಲ್ಲಿ ಕೂತಿರತಕ್ಕಂತಹ ವಾಸುದೇವನನ್ನು ಕರೀತಾನೆ. ಹಾಗೆ ಕಿವಿಯಲ್ಲಿ ಕೂತಿರತಕ್ಕ ಸಂಕರ್ಷಣನ್ನು ಕೇಳುತ್ತಾನೆ. ಜೊತೆಯಲ್ಲಿ ಕಣ್ಣಿನಲ್ಲಿ ಬಂದಿರತಕ್ಕಂಥ ಪ್ರದ್ಯುಮ್ನನನ್ನು, ಮನಸ್ಸಿನಲ್ಲಿ ಅಡರಿರತಕ್ಕಂಥ ಅನಿರುದ್ಧನನ್ನು. ಹೀಗೆ ಪ್ರಾಣನಲ್ಲಿ ನಿನ್ನಲ್ಲಿರತಕ್ಕ ರೂಪಗಳು ನನಗೆ ಬರಬೇಕು ಅಂತ ದೇವತೆಗಳು ಕೇಳುತ್ತಾ ಇದ್ದಾರೆ. ಅದು ಒಂದು ಮುಖ, ನಿನ್ನ ರೂಪ, ನಿನ್ನಲ್ಲಿರುವ ರೂಪ. ಅಷ್ಟೇ ಅಲ್ಲದೆ ನೀನು ಮಾತಿನಲ್ಲಿ ನನಗೇನು ಹೇಳಿಕೊಟ್ಟೆ ಅದು ನಾನು ಕೇಳಿಕೊಂಡೆ, ಕೇಳಿಕೊಂಡದ್ದನ್ನು ನೋಡಲಿಕ್ಕೆ ಬೇಕು, ನೋಡಿಕೊಂಡದ್ದನ್ನು ನಿರಂತರವಾಗಿ ಧ್ಯಾನಕ್ಕೆ ನಾನು ಪಡೆಯಬೇಕು. ಹಾಗಾಗಿ ಅಂಥ ನಿನ್ನ ರೂಪವನ್ನು ಕೊಡಬೇಕು ಅಂತ ಮತ್ತೆ ಬಹಳಷ್ಟು ಮುಖಗಳಿಂದ ಇದರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಷ್ಟಾಗಿ ಹೇಳ್ತಾನೆ, ನೀನು ಎದ್ದೋದ್ರೆ ನನ್ನ ದೇಹ ಇದು ಅದು ಶವ ಆಗ್ತದೆ. ಅದರಿಂದ ಶಿವಾಂ ತಾಂ ಕುರು, ನೀನದನ್ನು ಶವ ಮಾಡಬೇಡ, ಶಿವ ಮಾಡು. ಸುಖಾತ್ಮಕವಾಗಿ ಜ್ಞಾನಾತ್ಮಕವಾಗಿ ಅದನ್ನು ನನಗೆ ಕರುಣಿಸಿಕೊಡು. ಅದರಿಂದ ಮಾ ಉತ್ಕ್ರಮೀಹಿ, ಏಳ್ಬೇಡ, ಏಳಲಿಕ್ಕೆ ಅಂತ ಹೊರಟಿದ್ದ ಪ್ರಾಣ ಆಗ ಉಳಿದವರಿಗೆಲ್ಲ ಇರಲಿಕ್ಕೆ ಆಗ್ತಿರಲಿಲ್ಲ ದೇಹದಲ್ಲಿ. ಹಾಗಾಗಿ ಪ್ರಾಣನಲ್ಲಿ ಮತ್ತೆ ಪ್ರಾರ್ಥನೆ ಮಾಡ್ತಾರೆ, ಮಾ ಉತ್ಕ್ರಮೀಹಿ, ಹೋಗಬೇಡ, ಮತ್ತೆ ಮಾ ಉತ್ಕ್ರಮೀಹಿ, ನನ್ನನ್ನು ಕರ್ಕೊಂಡು ಹೋಗೋದಾದರೆ ಅಂತ ಜೀವನ ಪ್ರಾರ್ಥನೆ, ದೇವತೆಗಳ ಪ್ರಾರ್ಥನೆ. ನಿನ್ನಲ್ಲಿ ಅಂತಹ ಸ್ವಾತಂತ್ರ್ಯ ಇರಲಿಕ್ಕಾಗಿ ಮಾ ಅಂದರೆ ನನ್ನನ್ನು ಸಹ ಉತ್ಕ್ರಾಮಯ, ಎತ್ತರಕ್ಕೆ ಏರಿಸು, ದೇವರೆಡೆಗೆ ಸಂಧ್ಯಾಗುವಂತೆ ಮಾಡುವಂತೆನ್ನುವ ಬಹಳ ವಿಚಿತ್ರವಾದ ಎಲ್ಲ ಇಂದ್ರಿಯಗಳ ದೇವತೆಗಳು ಶಕ್ತಿಗಳು ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದಾವೆ. ಕೊನೆಗೆ ಪೂರ್ತಿಯಾಗಿ ಅವನಲ್ಲಿ ಇಡೀ ಜಗತ್ತು ಎಲ್ಲವೂ ನಿನ್ನ ಅಂಕೆಯಲ್ಲಿದೆ ಅಂತ. ಪ್ರಾಣಸ್ಯೇದಂ ವಶೇ ಸರ್ವಂ ತ್ರಿದಿವೇ ಯತ್ ಪ್ರತಿಷ್ಠಿತಂ ಮಾತೈವ ಪುತ್ರಾನ್ ರಕ್ಷಸ್ವ ಶ್ರೀಶ್ಚ ಪ್ರಜ್ಞಾಂಚ ವಿಧೇಹಿನಃ. ಕೊನೆಯವರ ಮಾತು ಪ್ರಾರ್ಥನೆ ಎಲ್ಲವೂ ಪ್ರಾಣಶಕ್ತಿಯಲ್ಲಿ ಅಡಗಿದೆ. ಪ್ರಾಣಸ್ಯೇದಂ ವಶೇ ಸರ್ವಂ, ಇಲ್ಲಿ ಮಾತ್ರ ಅಲ್ಲ, ಇದಂ ಅಂದರೆ ನಮಗೆ ಕಾಣುವಂಥದ್ದು, ಅನುಭವಕ್ಕೆ ಸಿಗುವಂಥದ್ದು ನಾವು ನಾವು ಅಂತ ಅಲ್ಲದೆ ತ್ರಿದಿವೇ ಯತ್ ಪ್ರತಿಷ್ಠಿತಂ, ಮೂರು ಜನರು ವಿಶೇಷವಾಗಿ ಬೆಳಗುವ ಒಂದು ಸ್ಥಾನ ಅದು ಸ್ವರ್ಗ. ಒಬ್ಬ ಪ್ರಧಾನವಾಗಿ ಮನು, ಈ ಕಾಲದ ವೈವಸ್ವತ ಇದ್ದಾನೆ. ಅದರ ಜೊತೆಯಲ್ಲಿ ಆ ಒಳ್ಳೆಯ ಅಧಿಕಾರವನ್ನು ಚಲಾಯಿಸತಕ್ಕಂಥ ಇಂದ್ರ ಇವತ್ತು ಪುರಂದರ ಇದ್ದಾನೆ. ಹಾಗೆ ಅವನ ಜೊತೆಯಲ್ಲಿ ಅವನಿಗೆ ಒಳ್ಳೆಯ ಸಂದೇಶವನ್ನು ಕೊಡುವ ಉಪೇಂದ್ರ ವಾಮನ ರೂಪದಲ್ಲಿ ಭಗವಂತ ಇದ್ದಾನೆ. ಹೀಗೆ ಪ್ರಧಾನರಾದ ಮೂರು ಜನರು ಎಲ್ಲಿ ಬೆಳಗುತ್ತಾರೋ ಅದು ತ್ರಿದಿವ ಅಂತ. ವಾಸ್ತವ ನಾವು ಪಕ್ಕೆ ಹೇಳುವಂಥದ್ದು ಮೂರು ದಶೆ ಮಾತ್ರ ಹೊತ್ತವರು ಅಂತ, ತ್ರಯೋದಶಾಹ ಯತ್ರ ದಿವ್ಯಂತೆ ಅಂತ ಹೇಳಿಕೊಂಡು ಅಸ್ಥಿ ಜಾಯತೆ ವರ್ಧತೆ ಅಂತ. ದೇವತೆಗಳು ತ್ರಿದಶರು ಅಂತ ಅರ್ಥ. ಅವರಿಗೆ ಮತ್ತೆ ವಿಪರಿಣಾಮ ಇಲ್ಲ, ನಾಶ ಇಲ್ಲ ಅಥವಾ ಇನ್ನೇನು ಬಿದ್ದೋಗುವಂಥ ಪರಿಣಾಮ ಇಲ್ಲ. ಹಾಗೆ ವಿಪರಿಣಮತೆ ನಶ್ಯತಿ ಅಪಕ್ಷೀಯತೆ ಅಂತ ಇದು ಮೂರು ಗುಣ, ಮೂರು ದಶೆ ಅವರಿಗಿಲ್ಲ. ಅದು ಅಷ್ಟೇ ಅಲ್ಲ, ನಿಜವಾಗಿ ಮೂರು ಒಳ್ಳೆಯ ಶಕ್ತಿಗಳು ಇವತ್ತು ನಮ್ಮ ಇಡೀ ದೇಶವನ್ನು ನೋಡಿಕೊಳ್ಳತಕ್ಕಂತಹ ಅಧಿಕಾರಿಗಳು ಇರತಕ್ಕಂಥ ದೇಶವದು. ಅಲ್ಲಿರತಕ್ಕ ಎಲ್ಲ ದೇವತೆಗಳು ನಿನ್ನ ಅಧೀನರಿದ್ದಾರೆ. ವಾಸ್ತವವಾಗಿ ನೋಡಿಕೊಂಡ್ರೆ ಮನಸ್ಸಿಗೆ ಚಂದ್ರನ ನಂತರದಲ್ಲಿ ಸ್ಕಂದ ಬರ್ತಾನೆ, ಸ್ಕಂದ ನಂತರದಲ್ಲಿ ಶಿವನೂ ಇದ್ದಾನೆ, ಶಿವನ ನಂತರದಲ್ಲಿ ಭಾರತಿ ಬರ್ತಾಳೆ. ಹಾಗಾಗಿ ಅಲ್ಲಿಯವರೆಗಿನ ಎಲ್ಲ ತತ್ವಗಳು ನಿನ್ನ ಶಕ್ತಿಯಲ್ಲಿ ನಿಂತಿವೆ. ಆದ್ದರಿಂದ ಪ್ರಾಣಸ್ಯೇದಂ ವಶೇ ಸರ್ವಂ ತ್ರಿದಿವೇ ಯತ್ ಪ್ರತಿಷ್ಠಿತಂ, ನಮ್ಮನ್ನು ಮಾತೇವ ಪುತ್ರಾನ್ ರಕ್ಷಸ್ವ. ನಾವು ಮಕ್ಕಳಿದ್ದೇವೆ. ವಾಸ್ತವವಾಗಿ ಪುತ್ರ ಅಂತ ನಮ್ಮನ್ನು ಕರೆದದ್ದು ನಾವೇನು ನೇರ ಮಕ್ಕಳಲ್ಲ, ಅಂದರೆ ಪುರುಷಾತ್ರಾತ ಅಂತ ಅರ್ಥ. ಪ್ರಾಣ ಈ ಜಗತ್ತಿನ ಬ್ರಹ್ಮಾಂಡಪುರದಲ್ಲಿ ನಿಂತವನು, ಅದರಿಂದ ಬ್ರಹ್ಮಾಂಡಪುರದ ಅಧಿಪತಿಯಾದ ಪ್ರಾಣನಲ್ಲಿ ನಾವು ರಕ್ಷಣೆಗೆ ಒಳಗಾಗಿದ್ದೇವೆ. ಆದರೆ ನಮ್ಮನ್ನೆಲ್ಲ ಪುತ್ರರು ಅಂತ ಕರೆಯುವುದು ಬಹಳ ಚಂದವಾದ ಶಬ್ದವಾಗಿದೆ. ಹಾಗಾಗಿ ಅಂತಹ ಪುರುಷೋತ್ತಮನಿಂದಲೂ ರಕ್ಷಿತರು ನಾವು, ಉತ್ತಮ ಪುರುಷನಲ್ಲದ ಮಧ್ಯಮ ಪುರುಷನಾದ ಪ್ರಾಣನಿಂದಲೂ ನಾವು ಸುರಕ್ಷಿತರಿದ್ದೇವೆ ಅನ್ನೋ ನೆಲೆಯಲ್ಲಿ ನೀನು ಅಮ್ಮನ ಹಾಗೆ ಜಗನ್ನಿರ್ಮಾತೃವಿನ ಹಾಗೆ ಜ್ಞಾನಪ್ರದನನ್ನ ಜ್ಞಾನಪ್ರದನಾಗಿ ನಮ್ಮ ರಕ್ಷಣೆ ಮಾಡು. ಮಾತೇವ ಪುತ್ರಾನ್ ರಕ್ಷಸ್ವ ಶ್ರೀಶ್ಚ ಪ್ರಜ್ಞಾಂಚ ವಿಧೇಹಿನಃ. ವಿಧೇಹಿ ಯಾವುದು, ವಿಧೇಹಿ ಯಾವುದು, ಮಹಾಪ್ರಾಣವುದು ಅಲ್ಪಪ್ರಾಣವುದು, ಕೊಡಬೇಕು ಅಂತ ಕೇಳಿದ್ದವುದು, ಕೊಟ್ಟದ್ದನ್ನು ಉಳಿಸಿಕೊಳ್ಳಬೇಕು ಅಂತ ಎನ್ನುವುದು ನೆಲೆಯಲ್ಲಿ ಅದನ್ನು ಪೋಷಣೆಗೈಬೇಕು, ಖಾಲಿಯಾಗುವಂತೆ ಮಾಡಬಾರ್ದು. ಏನು ಕೊಡಬೇಕು? ಹೊರಗಿನ ಸಂಪತ್ತು ಮತ್ತು ಒಳಗಿನ ಸಂಪತ್ತು. ಶ್ರೀಶ್ಚ ಪ್ರಜ್ಞಾಂಚ, ಹೊರಗಿನಿಂದ ಬಾಹ್ಯವಾದ ಸಂಪತ್ತು, ಧನವಸ, ಧಾನ್ಯ, ಮತ್ತೊಂದು ಇನ್ನೊಂದು ಎಲ್ಲವೂ ಜೊತೆಯಲ್ಲಿ ಪ್ರಜ್ಞಾಂಚ, ಅಷ್ಟಿದ್ದು ಅದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸಿಕೊಂಡು ಭಗವಂತನನ್ನು ಕಾಣುವ ಮನಸ್ಸು, ಅಂತಹ ಜ್ಞಾನ ಸಂಪತ್ತನ್ನು, ಒಳಗಿನ ಹೊರಗಿನ ಎರಡೂ ಸಂಪತ್ತನ್ನು ನಮಗೆ ಮಕ್ಕಳಿಗೆ ಅಮ್ಮ ಹೇಗೆ ಚೆನ್ನಾಗಿ ಆರೈಕೆ ಮಾಡುವಾಗ ಹೊರಗಿನ ಸವಲತ್ತು ಕೊಡ್ತಾಳೆ, ಬಟ್ಟೆ ಬರೆ ಎಲ್ಲ ಹಾಕ್ತಾಳೆ, ಜೊತೆಯಲ್ಲಿ ಉಣಿಸನ್ನು ಕೊಡ್ತಾಳೆ, ತಿನ್ನಲಿಕ್ಕೂ ಕೊಡ್ತಾಳೆ, ಬುದ್ಧಿವಾದವನ್ನು ಹೇಳ್ತಾಳೆ ಹೇಗೋ ಹಾಗೆ ಅಂತ ಬಹಳ ಸುಂದರವಾಗಿ ಆತ್ಮೀಯವಾಗಿ ದೇವತೆಗಳು ಪ್ರಾಣನನ್ನು ಅಮ್ಮ ಅಂತ ಕರೆದು ಮಾತೇವ ಅಂದರೆ ನವರಾತ್ರಿಯಲ್ಲಿ ಕರೀಲಿಕ್ಕೆ ಬರ್ತದೆ ಕೊನೆಯ ದಿನ, ಆದ್ರಿಂದ ಹಾಗೆ ಮಾತೇವ ಪುತ್ರಾನ್ ರಕ್ಷಸ್ವ ಶ್ರೀಶ್ಚ ಪ್ರಜ್ಞಾಂಚ ವಿಧೇಹಿನಃ ಅಂತ. ಇಲ್ಲಿ ನಿಜವಾಗಿ ನೋಡಿಕೊಂಡ್ರೆ ಪ್ರಾಣನಲ್ಲಿ ಕೇಳಿಕೊಂಡಾಗೆ ಅಮ್ಮ ಅಂತ ಕರೆದದ್ರಿಂದ ಭಾರತಿಯನ್ನು ಕರೆದಿದ್ದಾರೆ, ಅದು ಶಾರದೋತ್ಸವ ಆದ್ರಿಂದಲೂ ಅದು ಸರಿಯೇ. ಹಾಗಾಗಿ ವಿಜಯದಶಮಿ ಆದ್ರಿಂದ ಪ್ರಾಣನನ್ನು ಕರೀಲಿಕ್ಕುಂಟು, ನವರಾತ್ರಿಯಾಗಿ ಲಕ್ಷ್ಮಿಯನ್ನು ಕೇಳಲಿಕ್ಕುಂಟು, ಕೊನೆಗೆ ಶಾರದೋತ್ಸವ ಆದ್ರಿಂದ ಸರಸ್ವತಿಯನ್ನು ಹೇಳು. ಶ್ರೀಶ್ಚ ಅಂದರೆ ಶಂರೂಪಾನೆ ಅಂತ ಹೇಳಿಕೊಂಡು ಆಚಾರ್ಯರು ಶ್ರೀಹಿ ಅಂತ ಮಹಾಭಾರತದಲ್ಲಿ ಬಹಳಷ್ಟು ಕಡೆಯಲ್ಲಿ ಭಾರತೀಯ ತತ್ವಕ್ಕೆ ಶಬ್ದ ಹಾಕಿದ್ದಾರೆ. ಸುಖಾತ್ಮಕನಾದ ಶತಾನಂದನಾದ ಪ್ರಾಣತತ್ವದಲ್ಲಿ ಯಾವತ್ತೂ ರತ್ವವನ್ನು ಪಡೆದವಳು ಅಂತ ಭಾರತಿಯನ್ನು ಶ್ರೀ ಅಂದಿದ್ದಾರೆ. ಆದ್ದರಿಂದ ಇಲ್ಲಿ ಮಂತ್ರ ಮಾತೈವ ಪುತ್ರ ರಕ್ಷಸ್ವ ಅಂತ ನಿಲ್ಲಿಸಿ ಶ್ರೀಶ್ಚ ಓ ಭಾರತೀಯೇ ನೀನು ಸಹ ಮಾತೈವ ಪುತ್ರ ರಕ್ಷಸ್ವ ಅಂತ ಹೇಳಿ ನಮ್ಮನ್ನು ಅಮ್ಮನಾಗಿ ಚೆನ್ನಾಗಿ ನೋಡಿಕೊಳ್ಳಬೇಕು, ನಮ್ಮನ್ನು ಒಳ್ಳೆಯ ಜ್ಞಾನದ ತಿನಿಸುಕೊಟ್ಟು ನಮ್ಮನ್ನು ಬೆಳಗಿಸಬೇಕು. ಹಾಗಾಗಿ ಪ್ರಜ್ಞಾಂ, ಪರಮಾತ್ಮನ ಜ್ಞಾನವನ್ನು, ಪ್ರಜ್ಞಾ ಅಂದರೆ ಹಾಗೆ ಅಕಯ ಪ್ರವಿಸಂಭೂಮ ಸಕಹಾಹ ವಿಷ್ಣುವಾಚಕ ಅಂದರೆ ಪ್ರ ಅಂದರೆ ಸರ್ವೋತ್ತಮನಾದ ವಿಲಕ್ಷಣನಾದ ಜೀವನಕ್ಕಿಂತ ಭಿನ್ನನಾದ ಭಗವಂತನ ಪರಿಪೂರ್ಣವಾದ ಎಚ್ಚರವನ್ನು ನೀನೂ ಕೊಡು ಅಂತೇಳಿ ಬುದ್ಧಿದಾತೆಯಾದ ಪಾ ಭಾರತಿಯಲ್ಲಿಯೂ ಕೇಳಿಕೊಂಡಿದ್ದಾರೆ. ಆರಂಭದಲ್ಲಿಯೂ ರೈಹಿ ಅಂತ ಹೇಳಿ ಚಿಂತನೆಯನ್ನು ತಂದಿದ್ದಾರೆ. ಹೀಗಾಗಿ ಭಾರತೀ ರಮಣನಲ್ಲಿ ಸರ್ವೋಚ್ಚನಾದ ಜೀವೋತ್ತಮನಾದ, ಹಾಗಾಗಿ ಪ್ರಾಣಸ್ಯೇದಂ ವಶೇ ಸರ್ವಂ ಎನ್ನುವ ಮಾತು ಹೇಗೆ ಸರ್ವಂ ಖಲ್ವಿದಂ ಬ್ರಹ್ಮ ಅಂತ ಹೇಳುತ್ತಾ ಮೈ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣವಾಯಿ ಮಣಿಗಣಾಯಿವ ಅಂತ ಕೃಷ್ಣ ಹೇಳಿದಾಗೆ ಅದ ನಂತರದಲ್ಲಿ ಇಡೀ ಜಗತ್ತು ಪ್ರಾಣನ ಕೈಯಲ್ಲಿ ಇದೆ ಎನ್ನುವ ಸ್ಪಷ್ಟವಾದ ಮಾತಿನಲ್ಲಿ, ಅದು ನಾವು ನೀವು ಹೇಳಿದ್ದಲ್ಲ, ದೇವತೆಗಳೇ ಅದನ್ನು ಅನುಭವಿಸಿಕೊಂಡು ಶಾಸ್ತ್ರಾರ್ಥ ಯುಕ್ತಾನುಭವಸ್ತುತ್ತಮಂ ಪ್ರಮಾಣಂ ಹೇಳಿಕೊಂಡಾಗೆ ಕೇವಲ ಮಾತು ಶಾಸ್ತ್ರದಲ್ಲಿ ಹೇಳಿದೆ ಅಂತಲ್ಲ, ಶಾಸ್ತ್ರದಲ್ಲಿ ಹೇಳಿ ಆಗಿತ್ತು ಪ್ರಾಣ ದೊಡ್ಡವ ಅಂತ. ಆದರೆ ಎಲ್ಲ ದೇವತೆಗಳು ಹೌದಾ ಅಂತ ಪ್ರಾಯೋಗಿಕವಾಗಿ ನೋಡಿಕೊಂಡು ತಮ್ಮ ತಮ್ಮ ಅನುಭವದಲ್ಲಿ ಪ್ರಾಣ ನಿಲ್ಲದಿದ್ದರೆ ತಾವು ಯಾವ ವ್ಯಾಪಾರವನ್ನು ಮಾಡುವುದಿಲ್ಲ ಯಾವ ದೇಹದಲ್ಲಿಯೂ ಅನ್ನುವ ಸ್ಪಷ್ಟವಾದ ಚಿತ್ರಣದ ಜೊತೆಯಲ್ಲಿ ಕೇವಲ ಶಾಸ್ತ್ರವನ್ನು ನಂಬುವಲ್ಲ, ಅನುಭವವನ್ನು ಮಾತ್ರ ಹೇಳಿದ್ದು ಕೇಳುವುದಿಲ್ಲ, ನನಗಾಗಲಿಲ್ಲಲ್ಲ ಅಂತ. ಆದ್ದರಿಂದ ಎರಡರ ಸಮನ್ವಯವನ್ನು ಸ್ಪಷ್ಟವಾಗಿ ತೋರಿಸಿಟ್ಟು ಪ್ರಮೇಯ ಪ್ರಯೋಗ ಇದೆರಡನ್ನು ನಿಲ್ಲಿಸಿ ಬಹಳ ಸುಂದರವಾಗಿ ಪ್ರಾಣನ ಪ್ರತಿಷ್ಠೆಯನ್ನು ಉಪನಿಷತ್ತುಗಳು ರಹಸ್ಯ ಏನು ಮಾಡಿದ್ದಿಲ್ಲ, ಪಬ್ಲಿಕ್ಕಾಗಿ ಸ್ಪಷ್ಟವಾಗಿ ಮಾಡಿವೆ. ಆದರೆ ನಮಗೆ ಹೊರಗಿನ ಊಟ ಮಾತ್ರ ಮಾಡುವುದರಿಂದ ಬುದ್ಧಿ ಕೆಟ್ಟದಾಗುವುದರಿಂದ ಇದನ್ನು ನೋಡಬೇಕು ಅಂತಲೇ ಕಾಣುವುದಿಲ್ಲ. ಹಾಗಾಗಿ ಶಾಸ್ತ್ರವನ್ನು ನೋಡಬೇಕಾದ್ರೂ ಬುದ್ಧಿ ಶುದ್ಧಿ ಬರಬೇಕಾದ್ರೆ ಆಹಾರ ಶುದ್ಧವು ಸತ್ವಶುದ್ಧಿ ಅಂತ. ಚಂದವಾದ ಊಟ ಮಾಡಿದಾಗ ಒಳ್ಳೆ ಮನಸ್ಸಿನಲ್ಲಿ ಒಳ್ಳೆ ಪುಸ್ತಕ ಓದಲಿಕ್ಕೆ ಬರ್ತದೆ. ಕೆಟ್ಟ ಶಾಸ್ತ್ರಗಳನ್ನು ಮಾತುಗಳನ್ನು ಅಭ್ಯಾಸ ಮಾಡಿದರೆ ಅಮಲು ಸಾಹಿತ್ಯಗಳಿಗೆಡೆಗೆ ನಾವು ತೆವಲುವಂತಾಗ್ತದೆ. ಹಾಗಾಗಿ ವಿಜಯದಶಮಿಯಲ್ಲಿ ನಮಗೆ ವಿಜಯವನ್ನು ಕೊಡುವ ಪುಸ್ತಕವನ್ನು ಹಿಡಿಯುವ ಒಂದು ವಿಶೇಷವಾದ ಅನುಗ್ರಹ ಕೃಷ್ಣನ ನಾಡಿನಲ್ಲಿ ನೆಲದಲ್ಲಿ ಪ್ರಾಣತತ್ವ ಮಾಡಲಿ ಅಂತ ಹೇಳ್ತಾ ಕೊನೆಯ ಮಾತನ್ನು ಮುಗಿಸಿ ಭಗವಂತನಿಗೆ ಸಮರ್ಪಿಸ್ತಾ ಇದ್ದೇನೆ. ಶ್ರೀಕೃಷ್ಣ ನಾರಾಯಣ ನಾರಾಯಣ.